ಕಾಡಿನ ತೂಫಾನೇನೋ ನೀನು ಸರಿ ಮಾಡ್ಬಿಟ್ಟೆ, ಆದ್ರೆ ಕಳೆದೋದ ನನ್ನ ಮಗುನ ಯಾರ್ ಕರ್ಕೊಂಡ್ ಬರ್ತಾರೆ? ಅದು ನನ್ನ ಜೀವನದಲ್ಲಿ ಬಂದಿರುವ ಒಂದು ದೊಡ್ಡ ತೂಫಾನು. ಅವನು ನೀರಲ್ಲಿ ಹೊಡ್ಕೊಂಡ್ ಹೋಗ್ಬಿಟ್ಟ. ಎಷ್ಟೆಲ್ಲ ಹುಡುಕಿದ್ರೂ ಸಿಕ್ಕಿಲ್ಲ. ನನ್ಗೆ ಅವನ್ ಬಿಟ್ರೆ ಯಾರೂ ಇಲ್ಲ. ಜೀವಂತವಾಗಿದ್ದಾನೋ ಇಲ್ವೋ ಅಂತಾನೂ ನನಗ್ ಗೊತ್ತಿಲ್ಲ. ಕೊಕ್ಕರೆಗೆ ಮುನ್ನು ಅಂದ್ರೆ ತುಂಬಾ ತುಂಬಾ ಇಷ್ಟ. ಆದ್ರೂ ಅವರ ತಾಯಿ ಅಳ್ತಾ ಇರೋದನ್ನ ನೋಡಿ ಪಾಪ ಅದ್ ಕೈಯಲ್ಲಿ ತಡ್ಕೊಳಕ್ಕಾಗಿಲ್ಲ.
ನಿನ್ನ ಮಗುವನ್ನ ನಾನು ನೋಡಿದ್ದೀನಿ. ಈಗ ಅದು ಮಾತಾಡ್ತಾ ಇದೆ.
ಏನು ನಿಜ ಹೇಳ್ತಿದೀಯಾ? ನಿಜವಾಗ್ಲೂ ನನ್ನ ಕರ್ಕೊಂಡ್ ಹೋಗ್ತೀಯಾ? ದಯವಿಟ್ಟು ನನ್ ಮಗು ಹತ್ರ ನನ್ ಕರ್ಕೊಂಡ್ ಹೋಗು.
ಹಾ, ನನ್ನ ಜೊತೆ ಬಾ.
ಪಕ್ಷಿನ ಕರ್ಕೊಂಡು ಆ ಕೊಕ್ಕರೆ ಕಾಡಿಗೆ ಹೋಗುತ್ತೆ. ಅಲ್ಲಿ ಹೋದಾಗ ಅಲ್ಲಿ ಮುನ್ನು ಕೂಡ ಕುತ್ಕೊಂಡಿರುತ್ತೆ.
ಮುನ್ನು, ನೀನ್ ನೋಡಕ್ ಯಾರೋ ಬಂದ್ಯಾರ ನೋಡು.
ಆಗ ಮುನ್ನು ನೋಡುತ್ತೆ. ಮುನ್ನುನ ತಾಯಿ ಅದನ್ನ ನೋಡಿ ತುಂಬಾನೇ ಅಳಕ್ ಶುರು ಮಾಡುತ್ತೆ. ಅಯ್ಯೋ ನನ್ನ ಪುಟ್ಟ ಮಗುವೆ, ನಿನ್ನನ್ ಎಲ್ಲೆಲ್ಲ ಹುಡುಕ್ತೆ ಗೊತ್ತಾ? ಬಾ ಅಮ್ಮ ಹತ್ರ ಬಾರೋ ಬಾ. ಮುನ್ನು ಕೂಡ ಓಡಿ ಹೋಗಿ ಅವ್ರ ಅಮ್ಮನ್ನ ಅಪ್ಕೊಳ್ಳುತ್ತೆ. ತುಂಬಾನೇ ಸಂತೋಷ ಪಡ್ತಾರೆ ಅವರಿಬ್ರು. ಪಕ್ಷಿ ತಾಯಿ ಸೇರಿದ್ದನ್ನ ನೋಡಿ ಸಂತೋಷ ಪಡ್ತಾರೆ. ಬಾ ಮಗನೇ, ನಾವಿಬ್ರು ನಮ್ಮನೆಗೆ ಹೋಗೋಣ. ನಮ್ಮ ಹೊಸ ಗೂಡನ್ನು ಕಟ್ಕೊಂಡು ಸಂತೋಷವಾಗಿರೋಣ. ಅದನ್ನ ಕೇಳಿದ ತಕ್ಷಣ ಮಿನ್ನು ಅಲ್ಲೇ ಇರುವ ಕೊಕ್ಕರೆನ ನೋಡುತ್ತೆ. ಪಾಪ ಕೊಕ್ಕರೆ ಅಳ್ತಾ ಇರುತ್ತೆ. ಆಗ ಮುನ್ನುಗೆ ಒಂದ್ ವಿಷಯ ಜ್ಞಾಪಕ ಬರುತ್ತೆ.
ನನ್ ಬಿಟ್ಟು ಎಲ್ಲಿಗೂ ಹೋಗ್ಬೇಡ. ನನ್ನ ಕುಟುಂಬ ನೀನೇನೆ.